ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. T twenty world cup ಮುಕ್ತಾಯದ ಬೆನ್ನಲ್ಲೇ ಐವರು ಸ್ಟಾರ್ ಆಟಗಾರರು ಇದೀಗ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಆದರೆ ಆ ಒಂದು ಐವರು ಸ್ಟಾರ್ ಆಟಗಾರರು ಯಾರೆಲ್ಲ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. T twenty worldcup ಮುಕ್ತಾಯದ ಬೆನ್ನಲ್ಲೇ ಐವರು ಸ್ಟಾರ್ ಕ್ರಿಕೆಟ್ ಆಟಗಾರರು ಇದೀಗ ತಮ್ಮ ಒಂದು ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಮೊದಲ ಸ್ಥಾನದಲ್ಲಿ ಯಾರಪ್ಪ ಅಂದರೆ ಕಿಂಗ್ ವಿರಾಟ್ ಕೊಹ್ಲಿ ಕೂಡ ಈ ಒಂದು T twenty world cup last ಆಗಿತ್ತು. ಬಟ್ ಟಿ ಟ್ವೆಂಟಿಯಲ್ಲಿ ವಿರಾಟ್ ಕೊಹ್ಲಿ ರೆಕಾರ್ಡ್ ನೋಡೋದಾದರೆ ಎರಡು ಸಾವಿರದ ಹತ್ತರಿಂದ ಇಲ್ಲಿವರೆಗೂ ಕಿಂಗ್ ಕೊಹ್ಲಿ ನೂರ ಇಪ್ಪತ್ತೈದು ಪಂದ್ಯ ಆಡಿದ್ದಾರೆ. ಬಟ್ ನಾಲ್ಕು ಸಾವಿರದ ಒಂದೂರ ಎಂಬತ್ತೆಂಟು ರನ್ ಗಳಿಸಿರುವ ಇವರು ನಲವತ್ತೆಂಟು ಪಾಯಿಂಟ್ ಏಳರ ಎವರೇಜ್ನಲ್ಲಿ ಬ್ಯಾಟ್ ಮಾಡಿದ್ದಾರೆ. ಇನ್ನು ಒನ್ ತರ್ಟಿ ಸೆವೆನ್ ಇವರ ಸ್ಟ್ರೈಕ್ ರೇಟ್ ಅಂತ ಹೇಳ್ಬೋದು. ಇದೇ ಥರ I P ಎಲ್ನಲ್ಲಿ ಕೂಡ ಎರಡು ಸಾವಿರದ ಎಂಟರಿಂದ ಕಿಂಗ್ ಕೊಹ್ಲಿ ಇನ್ನೂರ ಐವತ್ತೆರಡು ಪಂದ್ಯದಿಂದ ಎಂಟು ಸಾವಿರದ ನಾಲ್ಕು ರನ್ ಗಳಿಸಿದ್ದಾರೆ. ತರ್ಟಿ ಏಟ್ ಪಾಯಿಂಟ್ ಸೆವೆನ್ ಇವರ ಎವರೇಜ್ ಆದರೆ ಒನ್ ತರ್ಟಿ ಟು ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿದ್ದಾರೆ. ಇನ್ನು ಕಿಂಗ್ ಕೊಹ್ಲಿ ಅವರು ಈ ಒಂದು T twenty worldcup ಮುಕ್ತಾಯದ ಬೆನ್ನಲ್ಲೇ ಟಿ ಟ್ವೆಂಟಿ ಫಾರ್ಮ್ಯಾಟ್ಗೆ ವಿದಾಯ ಹೇಳಿದ್ದಾರೆ. ಎರಡನೇ ಸ್ಟಾರ್ ಆಟಗಾರರಪ್ಪ ಅಂದರೆ ರೋಹಿತ್ ಶರ್ಮಾ. ರೋಹಿತ್ ಶರ್ಮಾ ಕೂಡ ನೂರ ಐವತ್ತೊಂಬತ್ತು ಇನ್ನಿಂಗ್ಸ್ನಿಂದ ನಾಲ್ಕು ಸಾವಿರದ ಎರಡು ನೂರ ಮೂವತ್ತ ಒಂದು ರನ್ ಗಳಿಸಿದ್ದಾರೆ. ಇವರು ಕೂಡ I P ಎಲ್ನಲ್ಲಿ ಅದ್ಭುತವಾಗಿ ಮುಂಬೈ ಇಂಡಿಯನ್ಸ್ ತಂಡದ ಪರ ಆಡಿದರು. ಇದು ಏನಪ್ಪ ಅಂದರೆ ಸದ್ಯಕ್ಕೆ ಈಗ ರೋಹಿತ್ ಅವರು T twenty worldcup ಮುಕ್ತಾಯದ ಬೆನ್ನಲ್ಲೇ ಅವರು ಕೂಡ T twenty cricket ಫಾರ್ಮ್ಯಾಟ್ಗೆ ವಿದಾಯ ಹೇಳಿದ್ದಾರೆ. ಬಟ್ ಓ ಡಿ ಆಗಲಿ ಟೆಸ್ಟ್ ಆಗಲಿ ಇವರು ಕೂಡ ಆಡ್ತಾರೆ. ಮೂರನೇ ಸ್ಟಾರ್ ಆಟಗಾರರಪ್ಪ ಅಂದರೆ Ravindra jadeja. Ravindra jadeja ಕೂಡ T twenty worldcup ಮುಕ್ತಾಯದ ಬೆನ್ನಲ್ಲೇ ಅವರು ಕೂಡ T twenty cricket ಫಾರ್ಮ್ಯಾಟ್ಗೆ ವಿದಾಯ ಹೇಳಿದ್ದಾರೆ. ಇನ್ನು ಇವರ ಒಂದು ರೆಕಾರ್ಡ್ ನೋಡೋದಾದರೆ ಎಪ್ಪತ್ನಾಲ್ಕು ಪಂದ್ಯಗಳಿಂದ ಐದುನೂರ ಹದಿನೈದು ರನ್ ಗಳಿಸಿದ್ದಾರೆ. ಇದೇ ಥರ ಇವರು ಕೂಡ Team india ದ ಆಲ್ರೌಂಡರ್ ಆಗಿ ಕೂಡ ಹಲವು ವರ್ಷಗಳ ಕಾಲ ಆಡಿದರು. ನಾಲ್ಕನೆಯ ಆಟಗಾರ ಯಾರಪ್ಪ ಅಂದರೆ ಇವನು ಆಸ್ಟ್ರೇಲಿಯಾ ತಂಡದ ಸ್ಟಾರ್ ಆಟಗಾರ ಅಂದರೆ ಓಪನರ್ ಡೇವಿಡ್ ವಾರ್ನರ್ ಕೂಡ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಕೂಡ ವಿದಾಯ ಹೇಳಿದರು. ಇನ್ನು ಇವರ ಒಂದು ರೆಕಾರ್ಡ್ ನೋಡಿದರೆ ಟೆಸ್ಟ್ನಲ್ಲಿ ನೂರ ಹನ್ನೆರಡು ಪಂದ್ಯದಿಂದ ಎಂಟು ಸಾವಿರದ ಏಳ್ನೂರ ಎಂಬತ್ತ ಆರು ರನ್ ಗಳಿಸಿದರು. ಅದೇ ಥರ T twenty cricket ಫಾರ್ಮ್ಯಾಟ್ನಲ್ಲಿ ಇವರು ನೂರ ಹತ್ತು ಇನ್ನಿಂಗ್ಸ್ನಿಂದ ಮೂರು ಸಾವಿರದ ಎರಡು ನೂರ ಎಪ್ಪತ್ತೇಳು ರನ್ ಗಳಿಸಿದರೆ, ಓ ಡಿ I ಫಾರ್ಮ್ಯಾಟ್ನಿಂದ ನೂರ ಅರವತ್ತ ಒಂದು ಪಂದ್ಯಗಳಿಂದ ಆರು ಸಾವಿರದ ಒಂಬತ್ತು ಮೂವತ್ತ ಎರಡು ರನ್ ಗಳಿಸಿದರು. ಇನ್ನು ಆಸ್ಟ್ರೇಲಿಯಾದ ಸ್ಟಾರ್ ಆಟಗಾರ ಇದೀಗ ಅಂತಾರಾಷ್ಟ್ರೀಯ ಎಲ್ಲ ಕ್ರಿಕೆಟ್ಗೆ ಕೂಡ ವಿದಾಯ ಹೇಳಿದ್ದಾರೆ. ಐದನೆಯ ಸ್ಟಾರ್ ಆಟಗಾರ ಯಾರಪ್ಪ ಅಂದರೆ ನ್ಯೂಜಿಲೆಂಡ್ ತಂಡದ ಫಾಸ್ಟ್ ಬೌಲರ್ ಆದ Trent boult ಅಂತ ಹೇಳ್ಬೋದು. Trent boult ಕೂಡ T twenty worldcup ಮುಕ್ತಾಯದ ಬಳಿಕ ಅವರು ಕೂಡ ಟಿ ಟ್ವೆಂಟಿ ಕ್ರಿಕೆಟ್ಗೆ ಈಗ ಸದ್ಯಕ್ಕೆ ವಿದಾಯ ಹೇಳಿದ್ದಾರೆ. ಬಟ್ ಅವರು ಓ ಡಿ ಆಗಲಿ ಟೆಸ್ಟ್ ಆಗಲಿ ಆಡ್ತಾರೆ. ಇವರ ಒಂದು ರೆಕಾರ್ಡ್ ನೋಡಿದರೆ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಅರವತ್ತ ಒಂದು ಪಂದ್ಯದಿಂದ ಎಂಬತ್ತ ಮೂರು ವಿಕೆಟ್ ಪಡೆದರು. ಈ ಐದು ಜನ ಸ್ಟಾರ್ ಆಟಗಾರರು ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you.